ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025ರ most important sports current affairs ಅನ್ನು ನೋಡೋಣ. 2025ರ ಪ್ರಮುಖ ಕ್ರೀಡಾ ಪ್ರಶ್ನೆಗಳನ್ನು ವಿವರಣೆ ಸಮೇತ ನೋಡೋಣ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ. ಮುಂದಿನ ಪರೀಕ್ಷೆಗಳಲ್ಲಿ ಕೇಳಲಾಗುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಜನವರಿ 2025ರಲ್ಲಿ ಕೆಳಗಿನ ಯಾರಿಗೆ Major Dhyan Chand Khel Ratna award, Major Dhyan Chand Khel Ratna ಪುರಸ್ಕಾರ ನೀಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಇ, ಮೇಲಿನ ಎಲ್ಲರೂ. ಮನು ಬಾಕರ್, ಡಿ ಗುಕೇಶ್, ಹರ್ಮನ್ ಪ್ರೀತ್ ಸಿಂಹ ಮತ್ತು ಪ್ರವೀಣ್ ಕುಮಾರ್ ಈ ನಾಲ್ಕು ಜನರಿಗೆ 2025ರ ಜನವರಿಯಲ್ಲಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ನೀಡಲಾಯಿತು. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಇದೆಯಲ್ಲ, ಇದು ಕ್ರೀಡೆಗೆ ನೀಡುವ ಅತ್ಯುನ್ನತ ಪುರಸ್ಕಾರವಾಗಿದೆ. ಭಾರತದಲ್ಲಿ ಕ್ರೀಡೆಗೆ ನೀಡುವ ಅತ್ಯುನ್ನತ ಪುರಸ್ಕಾರ ಇದು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಅವಾರ್ಡ್. ಈ ಹಿಂದೆ ಇದಕ್ಕೆ ರಾಜೀವ್ ಗಾಂಧಿ ಖೇಲ್ ರತ್ನ ಅಂತೇಳಿ ಹೆಸರಿತ್ತು, ಅದನ್ನು ಬದಲಾಯಿಸಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಅಂತ ನೀಡಲಾಯಿತು. ಈ ಒಂದು ಪುರಸ್ಕಾರದಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರ, ಪದಕದ ಜೊತೆಗೆ 25 ಲಕ್ಷ ರು ನಗದು ಹಣ ನೀಡಲಾಗುತ್ತೆ, ಕ್ಯಾಶ್ ಪ್ರೈಸನ್ನು ಕೊಡಲಾಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ಮೇಜರ್ ಧ್ಯಾನ್ ಚಂದ್ ಅವಾರ್ಡ್ ಅಥವಾ ಈ ಹಿಂದೆ ರಾಜೀವ್ ಗಾಂಧಿ ಖೇಲ್ ರತ್ನ ಪುರಸ್ಕಾರ ಅಂತ ಏನಿತ್ತಲ್ಲ, ಇದರ ಮೊದಲ ವಿಜೇತರು ಯಾರು ಅಂತೇಳಿ ಯಾವಾಗ ಫಸ್ಟ್ ಟೈಮ್ ಕೊಟ್ಟರು ಕೇಳಿದ್ರೆ 1991-92 ಅಲ್ಲಿ ಕೊಟ್ಟರು. ಸೊ ಇದರ ಮೊದಲ ವಿಜೇತರು ಯಾರು ಕೇಳಿದ್ರೆ ಗ್ರ್ಯಾಂಡ್ ಮಾಸ್ಟರ್ ವಿಶ್ವನಾಥನ್ ಆನಂದ್. ಸೊ ಈ ಎಲ್ಲ ಅಂಶಗಳು ಗೊತ್ತಿರಲಿ. ಮಿಯಾಮಿ ಓಪನ್ ಚಾಂಪಿಯನ್ಶಿಪ್ 2025ರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Aryna Sabalenka. Option is the right answer. So Aryna Sabalenka ಯಾವ ದೇಶದವರು ಅಂತ ಕೇಳ್ಬೋದು, ಬೆಲಾರಸ್ ಅಂತ ಗೊತ್ತಿರಲಿ. ಬೆಲಾರಸ್ ದೇಶದ Aryna Sabalenka Miami Open championship 2025ರ ಮಹಿಳಾ ಸಿಂಗಲ್ಸ್ ವಿಜೇತರು. ಹಾಗಾದರೆ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಅಂತ ನೋಡಿದ್ರೆ ಮಿಯಾಮಿ ಓಪನ್ ಚಾಂಪಿಯನ್ಶಿಪ್ 2025ರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಜೇಕಬ್ ಮೆನ್ಸಿಕ್. ಜೇಕಬ್ ಮೆನ್ಸಿಕ್. ಜೇಕಬ್ ಮೆನ್ಸಿಕ್ ಯಾವ ದೇಶದವರು ಅಂತ ಕೇಳಿದ್ರೆ ಜೆಕ್ ರಿಪಬ್ಲಿಕ್ ಅಥವಾ ಜೆಕ್ ಗಣರಾಜ್ಯ. ಖೇಲೋ ಇಂಡಿಯಾ ಪ್ಯಾರಾಗೇಮ್ಸ್ 2025ರಲ್ಲಿ ಅಧಿಕ ಪದಕ ಪಡೆದ ರಾಜ್ಯ ಯಾವುದು? ಸರಿಯಾದ ಉತ್ತರ Haryana. Option B is the right answer. Khelo India Para Games 2025ರಲ್ಲಿ ಅಧಿಕ ಪದಕ ಪಡೆದ ರಾಜ್ಯ ಹರಿಯಾಣ. ಹರಿಯಾಣ ಒಟ್ಟು 104 ಪದಕವನ್ನು ಪಡ್ಕೊಳ್ತು. ಅದರಲ್ಲಿ ಚಿನ್ನ 34, 34 ಚಿನ್ನ, ಬೆಳ್ಳಿ 39 ಮತ್ತು ಕಂಚು 31, ಒಟ್ಟಾರೆ 104 ಪದಕವನ್ನು ಪಡ್ಕೊಂಡು ಅತಿ ಹೆಚ್ಚು ಪದಕವನ್ನು ಪಡ್ಕೊಳ್ತು. ಎಲ್ಲಿ ಆಯೋಜನೆ ಆಗಿತ್ತು ಕೇಳಿದ್ರೆ ಇದು ಮಸ್ಕಟ್ನ ಉಜ್ವಾಲದಲ್ಲಿ. ಸಾರಿ, ಮಸ್ಕಟ್ ಯಾವುದು ಕೇಳಿದ್ರೆ ಇದರ ಶುಭಂಕರ್ ಯಾವುದು ಕೇಳಿದ್ರೆ ಉಜ್ಜಯಿನಿ ಆಗಿತ್ತು. ಮಹಿಳಾ ಪ್ರೀಮಿಯರ್ ಲೀಗ್ 2025ರ ವಿಜೇತ ತಂಡ ಯಾವುದು? MPL. ಮಹಿಳಾ ಪ್ರೀಮಿಯರ್ ಲೀಗ್ 2025ರ ವಿಜೇತ ತಂಡ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ Mumbai Indians. Option A is the right answer, Mumbai Indians. So ಇದರಲ್ಲಿ ಪ್ರಮುಖವಾಗಿ ಕೇಳುವಂಥ ಪ್ರಶ್ನೆಗಳು ಎರಡು ನೋಟ್ ಮಾಡ್ಕೊಳ್ಳಿ. ಮಹಿಳಾ ಪ್ರೀಮಿಯರ್ ಲೀಗ್ MPL 2025ರಲ್ಲಿ orange cap ಯಾರಿಗೆ ಸಿಕ್ತು ಅಂತ. ಆರೆಂಜ್ ಕ್ಯಾಪ್ ಯಾರಿಗೂ ಸಿಕ್ತು ಕೇಳಿದ್ರೆ ನೆಟ್ ಸೈವರ್ ಬೆಟ್ ಅಂತೇಳಿ. ನೆಟ್ ಸೈವರ್ ಬೆಟ್ ಇವರಿಗೆ ಆರೆಂಜ್ ಕ್ಯಾಪ್ ಸಿಕ್ತು. ಆರೆಂಜ್ ಕ್ಯಾಪನ್ನು ಅತಿ ಹೆಚ್ಚು ರನ್ ಹೊಡೆದವರಿಗೆ ಕೊಡ್ತಾರೆ, ಅತಿ ಹೆಚ್ಚು ರನ್ ನೆಟ್ ಸೈವರ್ ಬೆಟ್. ಇನ್ನು ಪರ್ಪಲ್ ಕ್ಯಾಪ್ ಅತಿ ಹೆಚ್ಚು ವಿಕೆಟ್, ಈ ಪರ್ಪಲ್ ಕ್ಯಾಪ್ ಯಾರಿಗೆ ಸಿಕ್ತು ಅಂತ ಕೇಳಿದ್ರೆ ಅಮೇಲಿಯಾ ಕೇರ್. ಅಮೇಲಿಯಾ ಕೇರ್ ಅವರಿಗೆ ಪರ್ಪಲ್ ಕ್ಯಾಪ್ ಸಿಕ್ತು. ಇವೆರಡು ತುಂಬ ಇಂಪಾರ್ಟೆಂಟ್ ಇರುತ್ತೆ, ನೋಟ್ ಮಾಡ್ಕೊಳ್ಳಿ. ಇಂಡಿಯನ್ ಓಪನ್ 2025ರ ಸ್ಕ್ವಾಶ್ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Karim El Turki. Option is the right answer, Karim El Turki. ಇನ್ನು ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಇದನ್ನು ಕೂಡ ಕೇಳೋ ಚಾನ್ಸ್ ಇರುತ್ತೆ. ಮಹಿಳಾ ಸಿಂಗಲ್ಸ್ ವಿಜೇತರು ಇಂಡಿಯನ್ ಓಪನ್ 2025ರ 2025 ಸ್ಕ್ವಾಶ್ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಸರಿಯಾದ ಉತ್ತರ Anahat Simha. Anahat Simha. ICC Champions Trophy 2025ರ ವಿಜೇತರು ಯಾರು? ಸರಿಯಾದ ಉತ್ತರ ಭಾರತ. ಭಾರತ ಮೂರನೇ ಸಾರಿ ಈ ಒಂದು ಪ್ರಶಸ್ತಿಯನ್ನು ಗೆದ್ಕೊಳ್ತು, ಥರ್ಡ್ ಟೈಮ್. ರನ್ನರ್ ಅಪ್ ಆಗಿದೆ ಯಾರು ಕೇಳಿದ್ರೆ New Zealand. New Zealand runner up ಆಯಿತು. ಇನ್ನೊಂದು ವಿಶೇಷತೆ ಇದೆ ಇಲ್ಲಿ ಕೇಳಿದ್ರೆ ಏನು ಕೇಳಿದ್ರೆ ಇದರಲ್ಲಿ ICC champions trophy 2025ರಲ್ಲಿ golden bat winner ಯಾರು? ಗೋಲ್ಡನ್ ಬ್ಯಾಟನ್ನು ಹೈಯೆಸ್ಟ್ ರನ್ ಹೊಡೆದವರಿಗೆ ನೀಡ್ತಾರೆ ರಾಚಿನ್ ರವೀಂದ್ರ. ರಾಚಿನ್ ರವೀಂದ್ರ ನ್ಯೂಜಿಲೆಂಡ್ನ ಪ್ಲೇಯರ್ ಇವರು, ಭಾರತೀಯ ಮೂಲದವರು, ಇವ್ರ ತಂದೆ ಭಾರತದವರು. ಇನ್ನು ಗೋಲ್ಡನ್ ಬಾಲ್, ಗೋಲ್ಡನ್ ಬಾಲ್ ಪ್ರೈಸ್ ಯಾರಿಗೆ ಸಿಕ್ತು ಕೇಳಿದ್ರೆ ಮ್ಯಾಟ್ ಹೆನ್ರಿ. ಇವರು ಕೂಡ ನ್ಯೂಜಿಲೆಂಡ್ ಅವರು. ಹೈಯೆಸ್ಟ್ ವಿಕೆಟ್ಸ್ ಮ್ಯಾಟ್ ಹೆನ್ರಿ. ಇವೆರಡು ನೆನಪಿರಲಿ. ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ 2025ರಲ್ಲಿ ಭಾರತ ಪಡೆದ ಪದಕಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಭಾರತ 10 ಪದಕವನ್ನು ಪಡ್ಕೊಳ್ತು ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ 2025. ಎಲ್ಲಿ ಆಯೋಜನೆ ಆಗಿತ್ತು ಕೇಳಿದ್ರೆ ಜೋರ್ಡಾನ್ ದೇಶದ ಅಮ್ಮಾನ್ ಎಂಬಲ್ಲಿ. 41ನೇ ಸ್ಪ್ಯಾನಿಷ್ ಸೂಪರ್ ಕಪ್ 2025ರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ Barcelona FC. Barcelona football club 41ನೇ Spanish super ಕಪ್ನ ವಿಜೇತರು. ಸೊ ಇದರಲ್ಲಿ ರನ್ನರ್ ಅಪ್ ಯಾರು ಕೇಳಿದ್ರೆ Real Madrid. Khelo India winter games ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ತಂಡ ಯಾವುದು? ಸರಿಯಾದ ಉತ್ತರ Indian Army. Indian Army, option A is the right answer. ಇನ್ನು ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ನ 2025ರ ವಿಂಟರ್ ಗೇಮ್ಸ್ ಏನಾಯಿತು, ಇದರ ಶುಭಂಕರ್ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಶುಭಂಕರ್ ಮಾಸ್ಕೋಟ್ ಯಾವುದು ಕೇಳಿದ್ರೆ ಹಿಮ ತೆಂದುವ ಅನ್ನುವಂಥ ಪ್ರಾಣಿ, ಹಿಮ ತೆಂದುವ. ಇದಕ್ಕೆ ಶೀನ್ ಈ ಶೀನ್ ಅಂತ ಕೂಡ ಕರೀತಾರೆ. 2024-25ನೇ ಸಾಲಿನ ರಣಜಿ ಟ್ರೋಫಿ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ವಿದರ್ಭ. ವಿದರ್ಭ ಫೈನಲ್ಸ್ನಲ್ಲಿ ಕೇರಳವನ್ನು ಸೋಲಿಸಿ 2024-25ನೇ ಸಾಲಿನ ರಣಜಿ ಟ್ರೋಫಿಯನ್ನು ಗೆದ್ಕೊಳ್ತು. 2025ನೇ ಸಾಲಿನ ಸಭಾ ಮಹಿಳಾ ಚಾಂಪಿಯನ್ಶಿಪ್ ವಿಜೇತ ತಂಡ ಯಾವುದು? ಮೊದಲು ನಾವು ಈ ಸಭಾ ಅಂದರೆ ಏನಂತ ನೋಡ್ಕೊಳ್ಳೋಣ. ಸಭಾ ಇದೆಯಲ್ಲ, ಸಭಾ ಅಂದರೆ ಸೌತ್ ಏಷ್ಯಾ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ ಅಂತ. South Asia basketball association, ಸಭಾ ನೆನಪಿರಲಿ ಇದು. ಸೊ ಇದರಲ್ಲಿ ವಿಜೇತ ತಂಡ ಯಾವುದು ಅಂತ ಕೇಳಿದ್ರೆ ಭಾರತ. ಭಾರತ ಮಾಲ್ಡೀವ್ಸನ್ನು ಫೈನಲ್ಸಲ್ಲಿ ಸೋಲಿಸಿ ಈ ಒಂದು ಪದಕವನ್ನು ಗೆದ್ಕೊಳ್ತು. ಗೊತ್ತಿರಲಿ, ಇದು ಬಾಸ್ಕೆಟ್ಬಾಲ್ ಚಾಂಪಿಯನ್ಶಿಪ್. ಪುರುಷರ ಜೂನಿಯರ್ ಹಾಕಿ ವರ್ಲ್ಡ್ ಕಪ್ 2025ರ ಆಯೋಜನೆ ಮಾಡುತ್ತಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ Tamil Nadu. Option C is the right answer. Commonwealth Games Federation ಹೆಸರನ್ನು ಬದಲಿಸಿ ಏನೆಂದು ಇಡಲಾಯಿತು? ಸರಿಯಾದ ಉತ್ತರ option A Commonwealth Sports. Option A is the right answer. 2025ನೇ ಸಾಲಿನ ಏಷ್ಯಾ ಮಹಿಳೆಯರ ಕಬಡ್ಡಿ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ಭಾರತ ಈ ಒಂದು ಟೂರ್ನಮೆಂಟಲ್ಲಿ ಇರಾನನ್ನು ಸೋಲಿಸಿ ಏಷ್ಯಾ ಮಹಿಳೆಯರ ಕಬಡ್ಡಿಯನ್ನು ಗೆದ್ಕೊಳ್ತು. ನಡೆದಿದ್ದೆಲ್ಲಿ ಕೇಳಿದ್ರೆ ಇರಾನ್ ದೇಶದ ತೆಹರಾನ್.
ಎಲೈಟ್ ಮಹಿಳೆಯರ ನ್ಯಾಷನಲ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ 2025ರಲ್ಲಿ ಅಗ್ರಸ್ಥಾನದಲ್ಲಿರುವ ತಂಡ ಯಾವುದು? ಸರಿಯಾದ ಉತ್ತರ railways, railway sports promotion board ಅಂತೇಳಿ. Option C is the right answer. ಇದು ಒಟ್ಟು 9 ಪದಕ ಗೆದ್ಕೊಳ್ತು, 9 ಪದಕವನ್ನು ಗೆದ್ಕೊಳ್ತು. ವಿಶ್ವ ಜೂನಿಯರ್ ಚೆಸ್ ಚಾಂಪಿಯನ್ಶಿಪ್ 2025ರ ವಿಜೇತರು ಯಾರು? ಸರಿಯಾದ ಉತ್ತರ Pranav Venkatesh. Option C is the right answer. ICC ಮಹಿಳೆಯರ ಒನ್ ಡೇ ಕ್ರಿಕೆಟ್ 2025 ಆಯೋಜನೆ ಮಾಡಲಾಗುವ ದೇಶ ಯಾವುದು? ಸರಿಯಾದ ಉತ್ತರ India. Option C is the right answer. Asian ಕುಸ್ತಿ ಚಾಂಪಿಯನ್ಶಿಪ್ 2025ರಲ್ಲಿ ಕಂಚಿನ ಪದಕ ಪಡೆದವರು ಯಾರು? ಸರಿಯಾದ ಉತ್ತರ option A Sunil Kumar. Option A is the right answer. 2025ನೇ ಸಾಲಿನ ಹೀರೋ ಏಷ್ಯಾ ಕಪ್ ಹಾಕಿ ಆಯೋಜನೆ ಮಾಡುವವರು ಯಾರು? ಸರಿಯಾದ ಉತ್ತರ ಬಿಹಾರ್. ಬಿಹಾರದ ರಾಜ್ಗೀರ್ ಎಂಬಲ್ಲಿ ಇದನ್ನು ಆಯೋಜನೆ ಮಾಡಲಾಗುತ್ತೆ, ಬಿಹಾರ್ನ ರಾಜ್ಗೀರ್ ಎಂಬಲ್ಲಿ. ಫೆಡರೇಷನ್ ಇಂಟರ್ನ್ಯಾಷನಲ್ ಡಿ ಜಿಮ್ನಾಸ್ಟಿಕ್ ವಿಶ್ವಕಪ್ ಮಹಿಳೆಯರ ಸ್ಪರ್ಧೆಯಲ್ಲಿ ಕಂಚಿನ ಪದಕ ಪಡೆದವರು ಯಾರು? ಸರಿಯಾದ ಉತ್ತರ ಪ್ರಣತಿ ನಾಯಕ್, ಭಾರತದ ಪ್ರಣತಿ ನಾಯಕ್. ಆ್ಯಕ್ಚುಲಿ FIG ಅಂತ ಹೇಳಿದ್ರೆ ಏನು ಕೇಳಿದ್ರೆ federation international of de gymnastic ಅಂತೇಳಿ. ಚೀನಾ F1 grand Prix 2025ರ ವಿಜೇತರು ಯಾರು? ಸರಿಯಾದ ಉತ್ತರ Oscar Piastri. Option is the right answer. ICC under-19 ಮಹಿಳೆಯರ T20 world cup 2025 ಎಲ್ಲಿ ಆಯೋಜಿಸಲಾಗುವುದು? ಸರಿಯಾದ ಉತ್ತರ Malaysia. Option B is the right answer. 2024-25ನೇ ಸಾಲಿನ ವಿಜಯ ಹಜಾರ ಟ್ರೋಫಿ ಇಂಪಾರ್ಟೆಂಟ್, ಇದರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ Karnataka. Option B is the right answer. Karnataka ಇದರಲ್ಲಿ ವಿದರ್ಭ ತಂಡವನ್ನು ಸೋಲಿಸಿ ವಿಜಯ ಹಜಾರೆ ಟ್ರೋಫಿಯನ್ನು ಗೆದ್ಕೊಳ್ತು. ಇನ್ನು ಕರ್ನಾಟಕದ ಕ್ಯಾಪ್ಟನ್ ಯಾರಾಗಿದ್ರು ಕೇಳಿದ್ರೆ ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ. ಕರ್ನಾಟಕದ ಕ್ಯಾಪ್ಟನ್ ಮಯಾಂಕ್ ಅಗರ್ವಾಲ್. ಮಯಾಂಕ್ ಅಗರ್ವಾಲ್. ಹಾಗಾದರೆ ವಿದರ್ಭ ತಂಡದ ನಾಯಕ ಯಾರಾಗಿದ್ರು ಕೇಳಿದ್ರೆ ವಿದರ್ಭದ ನಾಯಕ ಕರುಣಾ ನಾಯರ್. ಕರುಣಾ ನಾಯರ್. ಖೋಖೋ ವರ್ಲ್ಡ್ ಕಪ್ 2025ರ ಪುರುಷ ಮತ್ತು ಮಹಿಳಾ ಎರಡೂ ವರ್ಗದ ವಿಜೇತರು ಯಾರು? ಸರಿಯಾದ ಉತ್ತರ Bharat. Option B is the right answer. So Bharat ಇದರಲ್ಲಿ ಇಂದಿರಾ ಗಾಂಧಿ ಸ್ಟೇಡಿಯಂ ದೆಹಲಿಯಲ್ಲಿ ನಡೆದಂತಹ ಖೋಖೋ ವರ್ಲ್ಡ್ ಕಪ್ನಲ್ಲಿ ಎರಡನ್ನೂ ಗೆದ್ಕೊಳ್ತು, ಮಹಿಳೆಯರ ವಿಭಾಗ ಮತ್ತು ಪುರುಷರ ವಿಭಾಗ. ಸೊ ಮಹಿಳೆಯರ ವಿಭಾಗದ ಕ್ಯಾಪ್ಟನ್ ಯಾರು ಕೇಳಿದ್ರೆ ಪ್ರಿಯಾಂಕಾ ಇಂಗಲೆ. ಪ್ರಿಯಾಂಕಾ ಇಂಗಲೆ ಮಹಿಳೆಯರ ತಂಡದ ನಾಯಕಿ. ಪುರುಷ ತಂಡದ ನಾಯಕ ಯಾರು ಕೇಳಿದ್ರೆ ಪ್ರತೀಕ್ ವಾಯ್ಕರ್.
ಪ್ರತೀಕ್ ವಾಯಕರ್ ಪುರುಷರ ತಂಡದ ನಾಯಕರು. India Open Super 750 badminton tournament 2025ರ ವಿಜೇತ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Victor Axelsen. Option B is the right answer. 2025ನೇ ಸಾಲಿನ ಫಿಡೆ ಚೆಸ್ ವರ್ಲ್ಡ್ ಕಪ್ ಆಯೋಜನೆ ಮಾಡುವ ದೇಶ ಯಾವುದು? ಸರಿಯಾದ ಉತ್ತರ Bharat. Option C is the right answer. ವಿಶೇಷ ಒಲಿಂಪಿಕ್ ಗೇಮ್ಸ್ 2025ರಲ್ಲಿ ಭಾರತ ಪಡೆದ ಪದಕಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 33. ಭಾರತ ಒಟ್ಟು 33 ಪದಕ ಗೆದ್ಕೊಳ್ತು. ಅದರಲ್ಲಿ ಗೋಲ್ಡ್ 8, ಸಿಲ್ವರ್ 18 ಮತ್ತು ಬ್ರೋನ್ಸ್ 7. ಎಲ್ಲಿ ಆಯೋಜನೆ ಮಾಡಿತ್ತು ಕೇಳಿದ್ರೆ ಇಟಲಿಯ ಟ್ಯೂರಿನ್ನಲ್ಲಿ ಆಯೋಜನೆ. ಆಸ್ಟ್ರೇಲಿಯನ್ ಓಪನ್ 2025ರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಆಸ್ಟ್ರೇಲಿಯನ್ ಓಪನ್ ಪುರುಷರ ಸಿಂಗಲ್ಸ್ ವಿಜೇತರು Amelia Kerry, sorry Jannik Sinner. Option is the right answer. Jannik Sinner, Italy ದೇಶದವರು ಇವರು. ಇನ್ನು ಮಹಿಳೆಯರ ಸಿಂಗಲ್ಸ್ ವಿಜೇತರು ಮೆಡಿಸನ್ ಕೀಸ್. ಮ್ಯಾಡಿಸನ್ ಕೀಸ್ ಮಹಿಳೆಯರ ಸಿಂಗಲ್ಸ್ ವಿಜೇತರು, ನೋಟ್ ಮಾಡ್ಕೊಳ್ಳಿ. ಆಸ್ಟ್ರೇಲಿಯನ್ ಓಪನ್ 2025ರ ಮಹಿಳಾ ಸಿಂಗಲ್ಸ್ ವಿಜೇತರು. ಪುರುಷರ singles Jannik Sinner. ICC T20 ಮಹಿಳಾ ಕ್ರಿಕೆಟರ್ ಆಫ್ the year 2024 ವಿಜೇತರು ಯಾರು? ಸರಿಯಾದ ಉತ್ತರ Amelia Kerr. Option C is the right answer. Last question ಈ ರೀತಿ ಇದೆ. ಮೊದಲ ಮಹಿಳೆಯರ ಹಾಕಿ ಇಂಡಿಯಾ ಲೀಗ್ 2025ರ ವಿಜೇತರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: Soram hockey club, Odisha warriors, Bengal tigers, Delhi Pipers. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.